ನಮಸ್ಕಾರ ಸ್ನೇಹಿತರೆ, welcome to shivu-9XA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ.
ರೀ, ನಾನೇನೋ ತಗೋಬೇಕು, ಒಂದ್ 200 ರೂಪಾಯಿ ಕಾಸಿದ್ರೆ ಕೊಡ್ರಿ.
ಪುಟಿ, ಯಾಕೋ ಈ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಕಣೆ, ಈ ಕಿವಿ ಹತ್ರ ಬಂದ್ ಕೇಳು.
ಮಾಡ್ತೀನಿ ರೀ ಕಳ್ಳಂಗೆ. ರೀ, ನಾನೇನೋ ತಗೋಬೇಕು, 2000 ಕಾಸಿದ್ರೆ ಕೊಡು.
ಈ ಕಡೆ ಕೇಳಿದ್ದೆ ಸುಮಾರಾಗಿ ಕೇಳಿಸ್ತು, ಈ ಕಡೆ ಬಾ ಕೊಡ್ತೀನಿ.
ಜೋರ ಬೆದರಿಸ್ಲೆ, ಸುಮ್ಮ ಕೊಡ್ತೀನಿ ಅಂತ ಅವನಿಗೆ ಅಲ್ವಾ? ಯಾಕೆ ಬೇಕಾಗಿತ್ತಪ್ಪ?
ಮದ್ವೆ ಆಗದೆ ಇರೋ ಹುಡುಗರಿಗೆ ಈ ವಿಡಿಯೋ. 2024 ಮುಗಿದ್ರು ನಮ್ಗೊಂದ್ ಮದ್ವೆ ಆಗ್ಲಿಲ್ಲ, ಒಂದ್ ಹುಡ್ಗಿನೂ ಸಿಗ್ಲಿಲ್ಲ ಅಂತ ಬೇಜಾರಾಗಿದ್ದೀರಾ? ತಲೆ ಕೆಡ್ಸ್ಕೋಬೇಡಿ. 2025ಕ್ಕಾದ್ರೂ ನಾವು ಮದ್ವೆ ಆಗ್ಲೇಬೇಕು ಅಂತ ಅನ್ಕೊಂಡಿರೋರು ಗೂಗಲ್ ಪೇಲೋ ಫೋನ್ ಪೇಲೋ 101 ರೂಪಾಯಿ ಹಾಕಿ ನಿಮ್ ಹೆಸರು ತಿಳಿಸಿ. ನಾನ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಈ ವರ್ಷ ಒಂದ್ ಹುಡುಗಿ ಸಿಕ್ಕೇ ಸಿಗ್ತಾಳೆ, ಯೋಚನೆ ಮಾಡಿ.
ಭಾರಿ ಬುದ್ಧಿವಂತಿ ಮಾತ್ರ. ಹೋಗಿ ತಾಯಿ ತಕ್ಕ ಇವಳೇ ಆಗ್ಬೇಕಾ ದೇವಸ್ಥಾನಕ್ಕೆ ಹೋಗಕ್ಕೆ? ಬೇರೆ ಬೇರೆ ಗೊತ್ತಾಗಲ್ವ?
ಅಣ್ಣ, ಇವೆರಡು ಫೋನ್ ರಿಪೇರಿ ಇದಾವ, ಸ್ವಲ್ಪ ರಿಪೇರಿ ಮಾಡ್ಕೊಡ್ಬೇಕಿತ್ತಣ್ಣ.
ಸರಿ ಅಣ್ಣ, ಮಾಡ್ಕೊಡ್ತೀವಿ. ಒಂದು ಫೋನಿಗೆ 500 ರೂಪಾಯಿ ಆಗುತ್ತೆ.
ಸರಿ ಅಣ್ಣ, ಒಂದು ಫೋನ್ ಇವತ್ತು ತಗೊಂಡು ಹೋಗ್ತೀನಿ, ಇನ್ನೊಂದು ಫೋನ್ ನಾಳೆ ತಗೊಂಡು ಹೋಗ್ತೀನಿ.
ಅಣ್ಣ, ಅಣ್ಣ, ಎರಡು ಫೋನ್ ಸೇಮ್ ಇದಾವೆ, ಯಾವ ಫೋನ್ ಯಾವಾಗ ಹೋಯ್ತೆ ಅಣ್ಣ?
ಅಣ್ಣ, ಒಂದು ಕೆಲಸ ಮಾಡೋಣ, ಈ ಕವರ್ನಾಗ ಆ್ಯಪಲ್ ಇದಾವ, ಈ ಫೋನ್ನ ನಾನು ಇವತ್ತು ಮಧ್ಯಾಹ್ನ ಒಯ್ತೀನಿ, ಇನ್ನೊಂದು ಫೋನ್ನ ನಾಳೆ ಒಯ್ತೀನಿ. ಸರಿ ಅಣ್ಣ.
ಓಕೆ ಅಣ್ಣ. ಪಾಂಡ, ನಾನು ಊಟಕ್ಕೆ ಹೋಗಿ ಬರ್ತೇನೆ, ಅಷ್ಟೊತ್ತವರೆಗೆ ಶಾಪ್ ನೋಡ್ಕೋ.
ಸರಿ ಅಣ್ಣ.
ಅಪ್ಪಿ, ನಾನು ಆ್ಯಪಲ್ ಫೋನ್ ಕೊಟ್ಟಿದ್ದೆ, ನಿಮ್ಮ ಅಣ್ಣನ ಹತ್ರ ಆಲ್ರೆಡಿ ಮಾತಾಡಿದ್ದೀನಿ. ನಂದು 500 ರೂಪಾಯಿ ಬ್ಯಾಲೆನ್ಸ್ ಇದೆ, ನನ್ನ ಫೋನ್ ಕೊಟ್ಟರೆ ನಾನು ಹೋಗ್ತೀನಿ.
ಅಣ್ಣ, ಒಂದು ನಿಮಿಷ. ಅಣ್ಣ, ಅದು ಆ್ಯಪಲ್ ಐಫೋನು ಮಧ್ಯಾಹ್ನ ಒಬ್ರು 500 ರೂಪಾಯಿ ಕೊಟ್ಟು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಅದು ಕೊಡಬೇಕಾ?
ಸರಿ, ಕೊಟ್ಟು ಕಳಿಸು.
ಓಕೆ ಅಣ್ಣ.
ತಗೋಣ ನಿನ್ನ 500 ರೂಪಾಯಿ.
ತಗೋಣ ನಿಂದು ಆ್ಯಪಲ್ ಐಫೋನ್.
ಸರಿ ಅಣ್ಣ.
ಸರಿ ಮಸ್ಕ ಅವ್ರು ಕಳಿಸ್ತು.
ಆ ನಂದಿನಿ, ನಂದಿನಿ, ಲೇ, ಸಾಂಬಾರಲ್ಲಿ ಏನಕ್ಕೆ ಕಾಯಿನ ಹಾಕಿದ್ಯಾ?
ಏನ್ರಿ ನಿಮ್ದು? ನೀವೇ ಹೇಳಿದ್ರಲ್ಲ ಊಟದಲ್ಲಿ ಚೇಂಜ್ ಇರ್ಬೇಕು ಅಂತ.
ಬರೀ
ಊಟದಲ್ಲಿ ಚೇಂಜ್ ಇರ್ಬೇಕು ಅಂತ ಬದಲಾವಣೆ ಮಾಡ್ಬೇಕು. ಚಿಲ್ಲರೆ ಕಾಸು ಹಾಕ್ಬಿಟ್ರೆ ಇಂಥ ಪ್ರಪಂಚ.
ಒಂದು ಸಿಗರೇಟು, ಒಂದು ವಿಮಲ್ ಕೊಡಿ.
अच्छा, ठीक है, समझ गया।
ಮಗನ ಹತ್ರ ಕ್ಯಾಶ್ ಇದೆಯಾ?
ಕ್ಯಾಶ್ ಇಲ್ಲ ಮಗ.
ಸರ್, ಕ್ಯಾಶ್ ಇಲ್ಲ, ಆನ್ಲೈನ್ ಪ್ರೆಗ್ನೆಂಟ್ ಮಾಡ್ಬಿಡ್ಲಾ?
ನಾನೇ ಪ್ರೆಗ್ನೆಂಟ್, ಆನ್ಲೈನ್ ಪ್ರೆಗ್ನೆಂಟ್ ಬರ್ತಾರೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಚಿಕ್ಕದಾದ ವಿಡಿಯೋ. ಮುಂದಿನ ವಿಡಿಯೋಗಳಲ್ಲಿ ಲಾಂಗಾಗಿ ಬರ್ತೀನಿ. ಧನ್ಯವಾದಗಳು.